ಕೇಂದ್ರ ಸರ್ಕಾರದ ಜಾತಿ ಗಣತಿ ನಿರ್ಧಾರದಿಂದ ಜಾತಿ ಜಾತಿ ಮಧ್ಯೆ ಜಗಳ ಆಗುತ್ತೆ ಎನ್ನುವ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಜಯಪುರದಲ್ಲಿ ಸಂಸದ ಗೋವಿಂದ ಕಾರಜೋಳ ಪ್ರತಿಕ್ರಿಯಿಸಿದ್ದು, ಜಾತಿಗಳು ಮತ್ತು ಧರ್ಮಗಳ ಮಧ್ಯೆ ಒಡಕು ಉಂಟು ಮಾಡುವ ಉದ್ದೇಶದಿಂದ ಜಾತಿ ಗಣತಿ ಮಾಡುತ್ತಿಲ್ಲ. ಮಹಿಳಾ ಮೀಸಲಾತಿ ಮೂವತ್ಮೂರು ಪರ್ಸೆಂಟ್ ಬಿಲ್ ಅನ್ನ ಲೋಕಸಭೆಯಲ್ಲಿ ಪಾಸ್ ಮಾಡಲಾಗಿದೆ. ಅದನ್ನ ಅನುಷ್ಠಾನ ಮಾಡಲು ಜಾತಿ ಗಣತಿ ಅವಶ್ಯಕತೆ ಇದೆ ಎಂದು ಹೇಳಿದ್ದಾರೆ. ಅದರಲ್ಲೂ ಸಹ ಒಳ ಮೀಸಲಾತಿ ಕೊಡುತ್ತೇವೆ. ಕಾಂಗ್ರೆಸ್ನವರು ಮಾಡಿದ ಜಾತಿ ಗಣತಿಯನ್ನ ಕಾಂಗ್ರೆಸ್ನವರೇ ಒಪ್ಪಿಲ್ಲ ಎಂದು ಟಾಂಗ್ ನೀಡಿದ್ದಾರೆ.
ನಂಬದು ಉದ್ದೇಶ ಜಾತಿ ಧರ್ಮಗಳ ಮಧ್ಯೆ ಒಡಕು ಮಾಡ್ತಕ್ಕಂಥ ಉದ್ದೇಶದಿಂದ ನರೇಂದ್ರ ಮೋದಿಜಿಯವ್ರ ಸರ್ಕಾರ ಜನಗಣತಿ ಜೊತೆಯಲ್ಲಿ ಜಾತಿ ಗಣತಿಯನ್ನು ಮಾಡ್ತಾ ಇಲ್ಲ, ಬಿರುಕು ಉಂಟು ಮಾಡ್ತಕ್ಕಂಥ ಕೆಲಸಕ್ಕಾಗಿ ಮಾಡ್ತಾ ಇಲ್ಲ. ನಾವು ಈಗಾಗಲೇ ತರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ಮೀಸಲಾತಿ ಬಿಲ್ಲನ್ನು ಲೋಕಸಭೆಯಲ್ಲಿ ಪಾಸ್ ಮಾಡಿದ್ದೀವಿ ಲೋಕಸಭೆಯಲ್ಲಿ ಪಾಸ್ ಮಾಡಿದ್ದೀವಿ. ಅದನ್ನು ಅನುಷ್ಠಾನಕ್ಕೆ ತರಬೇಕಾತಂದ್ರೆ ಜಾತಿ ಗಣತಿ ಅವಶ್ಯ ಅದ. ಯಾಕೆ ಅವಶ್ಯ ಅದ ಅಂದ್ರೆ ಮಹಿಳಾ ಮೂ ಮೀಸಲಾತಿ ಮೂವತ್ತೆರಡು ಮೂವತ್ತ್ಮೂರು ಪರ್ಸೆಂಟು. ಈಗ ಉದಾಹರಣೆಗೆ ಬಿಜಾಪುರ ಜಿಲ್ಲೆಯೊಳಗನೆ ಎಂಟು ಕ್ಷೇತ್ರ ಅದಾವೆ, ಎಲ್ಲೆಲ್ಲಿ ಫಿಕ್ಸ್ ಮಾಡಬೇಕು ಅನ್ನೋದು, ರೋಸ್ಟರ್ ಪಾಯಿಂಟ್ ಫಿಕ್ಸ್ ಮಾಡಬೇಕು ಅನ್ನೋದನ್ನು ನೋಡೋ ಸಲುವಾಗಿ ಅದರ ಅವಶ್ಯಕತೆ ಅದ, ನಂಬರ್ ಒನ್. ನಂಬರ್ ಟು, ಅದರೊಳಗೂ ಒಳ ಮೀಸಲಾತಿ ಕೊಡ್ತೀವಿ. ತರ್ಟಿ ತ್ರೀ ಪರ್ಸೆಂಟ್ದಲ್ಲಿಯೂ ಮಹಿಳೆಯರಿಗೂ ಕೂಡ ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನು ಕೊಡ್ತೀವಿ. ಅದಕ್ಕಾಗಿ ಜಾತಿ ಗಣತಿ ಅವಶ್ಯದ. ಸಿದ್ದರಾಮಯ್ಯನವರಂಗ ದುರುದ್ದೇಶದಿಂದ ನಮ್ಮದು ಜಾತಿ ಗಣತಿ ಅಲ್ಲ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಏಳುನೂರ ಎಪ್ಪತ್ತೊಂಬತ್ತು ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳು ವರದಿಯಾಗಿದ್ದಾವೆ. ಇಂಥ ಆಡಳಿತವನ್ನಿಟ್ಟುಕೊಂಡು ಮತ್ತು ಮೊನ್ನೆ ಆರ್ ಸಿ ಬಿ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಹನ್ನೊಂದು ಜನ ಮೃತರಾದರು. ನಿಮಗೆ ಯಾವ ನೈತಿಕತೆ ಇಟ್ಕೊಂಡು ನರೇಂದ್ರ ಮೋದಿಜಿ ಅವ್ರನ್ನ ಟೀಕೆ ಟಿಪ್ಪಣಿ ಮಾಡ್ತೀರಿ ನನಗೆ ಗೊತ್ತಿಲ್ಲ. ಅದಕ್ಕೆ ಸಿದ್ದರಾಮಯ್ಯನವರು ಸುಮ್ಮನೆ ಜನರ ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ಮೋಸದ ಮಾತುಗಳನ್ನ ಆಡ್ತಾರೆ ಅನ್ನೋದು ಜನರಿಗೆ ಗೊತ್ತಾಗಿದೆ. ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ.